ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, LBA ಆಧಾರಿತ ಪಾಠಗಳನ್ನು ಮಾಡ್ತಾ ಇದ್ದೆ. ಸೊ ಇವತ್ತಿನ ಕ್ಲಾಸಿನಲ್ಲಿ ಕೂಡ LBA ಆಧಾರಿತ 10ನೇ ತರಗತಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಕುರಿತು ಒಂದಿಷ್ಟು ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಈಗಾಗಲೇ LBA ಒಂದಿಷ್ಟು ಕ್ಲಾಸ್ಗಳನ್ನು ಮಾಡಿ ಹಾಕಿದ್ದೀನಿ. ಸೊ ಇದು ನಂತರದ ಒಂದು ಕ್ಲಾಸ್ ಅಂತಂದೇ ಹೇಳಬಹುದು. ಪ್ರಮುಖವಾಗಿ 10ನೇ ತರಗತಿ ಫಸ್ಟ್ ಸೆಮ್ history ಕಂಪ್ಲೀಟೆಡ್ ಆಗಿರುತ್ತೆ. ಸೊ ಎಲ್ಲ ಪ್ರೀವಿಯಸ್ ವೀಡಿಯೋಸ್ಗಳನ್ನು ನೋಡ್ಕೊಂಡು ಇದನ್ನು ನೋಡಿ, ಅಂದರೆ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಅಂತ ಹೇಳ್ತಾ, ಮುಂಬರ್ತಕ್ಕಂಥ ಎಕ್ಸಾಮ್ಗಳಿಗೆ ಈ ಒಂದು LBA PDFಸ್ಗಳು ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಕಾರಣದಿಂದಾಗಿ ಸೊ ನಾನು ಲಾಸ್ಟ್ ಒಂದು ಮಂತಲ್ಲಿನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸೊ ಸ್ವಲ್ಪ ಕಾರಣಾಂತರಗಳಿಂದ ಹೆಲ್ಡಪ್ ಕೂಡ ಆಗಿತ್ತು. ಸೊ ಇವತ್ತಿಂದ ಮತ್ತೆ ಈ ಒಂದು LBA ವೀಡಿಯೋಸ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ಕ್ಲಾಸಿನಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857ರ ಸಂಪೂರ್ಣ ಮಾಹಿತಿಯನ್ನು ತಿಳಿತಾ ಹೋಗೋಣ. ಇಲ್ಲಿ ಪ್ರಮುಖವಾಗಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ಸ್ ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳು ಹಾಗೂ 3-4 ಅಂಕದ ಪ್ರಶ್ನೋತ್ತರಗಳಿದ್ದವು. ಸೊ ನಮ್ಮ ಒಂದು gpstr, hstr, TET ಎಲ್ಲ ಒಂದು ಎಕ್ಸಾಮ್ಗಳಿಗೆ ಇವು ಯೂಸ್ಫುಲ್ ಆಗ್ತವು ಅಂತಂದು ಹೇಳ್ತಾ ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಇಲ್ಲಿ ಮೊದಲ ಪ್ರಶ್ನೆಯನ್ನು 1857ರ ದಂಗೆಗೆ ತತ್ಕ್ಷಣ ಕಾರಣ ಅಂತಂದಿದೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಜಾರಿಗೆ ತಂದಿದ್ದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನು ಕೊಂದಿದ್ದು, ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ ಎಂಬಂಥ ವದಂತಿ, ಮೊಘಲ್ ಸಾಮ್ರಾಟರನ್ನು ಪದಚ್ಯುತಗೊಳಿಸಿದ್ದು ಅಂತಂದಿದೆ. ಸೊ ಇಲ್ಲಿ 1857ರ ದಂಗೆಗೆ ತತ್ಕ್ಷಣ ಕಾರಣ ಅಂತ ಗಮನಿಸಿಕೊಂಡಾಗ ಆಪ್ಷನ್ ಸಿ ಆಗುತ್ತೆ, ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ ಎಂಬಂಥ ವದಂತಿಯಾಗಿರುತ್ತೆ. ನೋಡಿ, ಭಾರತ ಏನಂತಂದರೆ ಹಿಂದೂ ಮುಸ್ಲಿಂ ಒಂದು ಸರ್ವಧರ್ಮ ರಾಷ್ಟ್ರವಾಗಿರುತ್ತೆ. ಸೊ ಆದಂಥ ಒಂದು ಸಮಯದಲ್ಲಿ ಹಿಂದೂಗಳಿಗೆ ಹಸು ಏನಂದರೆ ಪವಿತ್ರ ಪ್ರಾಣಿಯಾಗಿರುತ್ತೆ ಮತ್ತು ಮುಸ್ಲಿಮರಿಗೆ ಹಂದಿ ನಿಷಿದ್ಧ ಪ್ರಾಣಿಯಾಗಿರುತ್ತೆ. ಸೊ ಇಲ್ಲಿ ತುಪಾಕಿಗಳಿಗೆ ಏನಪ್ಪ ಅಂತಂದ್ರೆ ಆ ಒಂದು ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ ಒಂದು ಕಾರಣದಿಂದಾಗಿ ಅದನ್ನು ಹಲ್ಲಿನಿಂದ ಕಚ್ಚಿ ತೆಗೆದು ಆ ಒಂದು ಯುದ್ಧದ ತುಪಾಕಿಯನ್ನು ಬಳಸಬೇಕಾಗಿರುತ್ತೆ. ಈ ಒಂದು ಕಾರಣಕ್ಕಾಗಿ ನಿಷಿದ್ಧ ಪ್ರಾಣಿಯಾದ ಹಂದಿ ಮತ್ತು ಪವಿತ್ರ ಪ್ರಾಣಿಯಾದ ಹಸುವಿನ ಒಂದು ಕೊಬ್ಬನ್ನು ನಾವು ಮುಟ್ಟುವುದಿಲ್ಲ ಎಂಬ ಒಂದು ಉದ್ದೇಶದಿಂದಾಗಿ, ನಾವು ಬಾಯಿಯಿಂದ ಕಚ್ಚಿ ತೆಗೆಯೋದಿಲ್ಲ ಎಂಬ ಒಂದು ಉದ್ದೇಶದಿಂದಾಗಿ ಇಲ್ಲಿ ದಂಗೆ ಏಳ್ತಾರ ಅಂತಂದು ಹೇಳಲಾಗುತ್ತೆ. ಸೊ ಇಲ್ಲಿ 1857ರ ಒಂದು ದಂಗೆಗೆ ತತ್ಕ್ಷಣ ಕಾರಣ ಅಂತಂದಾಗ ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ ಎಂಬಂಥ ಒಂದು ವದಂತಿ ಅಂತಂದು ಇಲ್ಲಿ ಹೇಳಬಹುದು. ಓಕೆ, ನೆಕ್ಸ್ಟ್ ಕ್ವಶನ್, ಕಾನ್ಪುರದಲ್ಲಿ ಬ್ರಿಟಿಷರ ವಿರುದ್ಧ ಸಿಡಿದೆದ್ದ ನಾಯಕ ಅಂತಂದಿದೆ. ಮಂಗಲ್ ಪಾಂಡೆ, ದೋಂಡಿಯಾವಾಗ್, ನಾನಾ ಸಾಹೇಬ್, ಎರಡನೇ ಬಹದ್ದೂರ್ ಶಾ ಅಂತಂದಿದೆ. ಸರಿಯಾದ ಉತ್ತರ ನಾನಾ ಸಾಹೇಬ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಒಂದು ಕಾರಣವೇನು ಅಂತಂದು ಕೇಳಿದ್ದಾರೆ. ಅದು ದೇಶಾದ್ಯಂತ ಹರಡಿತ್ತು, ಅದು ಸುಸಂಘಟಿತ ದಂಗೆಯಾಗಿತ್ತು, ಒಬ್ಬ ಪ್ರಬಲ ನಾಯಕರನ್ನು ಹೊಂದಿರಲಿಲ್ಲ, ಅನೇಕ ಭಾರತೀಯ ರಾಜರು ಬ್ರಿಟಿಷರಿಗೆ ವಿಶ್ವಾಸ ದ್ರೋಹಿಗಳಾಗಿದ್ದರು ಅಂತಂದಿದೆ. ಎಸ್, ಇಲ್ಲಿ ನೋಡಿ ಏನಂತಂದ್ರೆ ವಿಫಲತೆಗೆ ಮುಖ್ಯ ಕಾರಣ ಅಂತಂದಾಗ ಅದು ಒಬ್ಬನೇ ಒಬ್ಬ ಪ್ರಬಲ ನಾಯಕನನ್ನು ಹೊಂದಿರಲಿಲ್ಲ ಅಂತಂದೇ ಹೇಳಬಹುದು.
ಮತ್ತು ಇಲ್ಲಿ ದೇಶೀಯ ರಾಜರಲ್ಲಿ ಏನಪ್ಪ ಅಂತಂದರೆ ಒಂದಿಷ್ಟು ಒಗ್ಗಟ್ಟು ಅನ್ನೋದಿರಲಿಲ್ಲ, ಅವರು ಬ್ರಿಟಿಷರಿಗೆ ಸ್ವಾಮಿನಿಷ್ಠರಾಗಿರ್ತಾರೆ. ಮತ್ತು ಇದೊಂದು ಸುಸಂಘಟಿತ ಅಲ್ಲ, ಇದು ಅಸಂಘಟಿತ ದಂಗೆ ಆಗಿರುತ್ತೆ. ಅಂದರೆ ಇಲ್ಲಿ ಯಾರೂ ಕೂಡ ಸಪೋರ್ಟ್ ಮಾಡ್ತಾ ಇರೋದಿಲ್ಲ. ಮತ್ತು ಇದು ಒಂದಿಷ್ಟು ಪ್ರದೇಶಗಳಿಗೆ ಮಾತ್ರ ಸೀಮಿತವಾಗಿತ್ತು, ದೇಶಾದ್ಯಂತ ಕೂಡ ಆರಂಭವಾಗಿರೋದಿಲ್ಲ. ಸೊ ಈ ಎಲ್ಲ ಕಾರಣಗಳಿಂದ ಏನಾಯ್ತಪ್ಪ ಅಂತಂದರೆ ಈ ಒಂದು ದಂಗೆ ವಿಫಲತೆಯನ್ನು ಕಂಡಿತು ಅಂತಂದು ಇಲ್ಲಿ ಹೇಳಬಹುದು. ಸೊ ಇಲ್ಲಿ 4 ಆಪ್ಷನ್ಸ್ಗಳನ್ನ ಕೊಟ್ಟಾಗ ಒಬ್ಬ ಪ್ರಬಲ ನಾಯಕನನ್ನು ಇದು ಹೊಂದಿರಲಿಲ್ಲ ಅಂತಂದೇ ಇಲ್ಲಿ ನಾವು ತೆಗೆದುಕೊಳ್ಬಹುದು. ಎಸ್, ಮುಂದಿನ ಪ್ರಶ್ನೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವೇಳೆ ಶಿಪಾಯಿಗಳು ಜನರ ವಿಶ್ವಾಸ ಕಳೆದುಕೊಳ್ಳಲು ಕಾರಣ ಅಂತಂದಿದೆ. ದೇಶೀಯ ರಾಜರ ಬೆಂಬಲದ ಕೊರತೆ, ಸೂಕ್ತ ಮಾರ್ಗದರ್ಶನದ ಕೊರತೆ, ಸ್ವಹಿತಾಸಕ್ತಿ ಮತ್ತು ಹಕ್ಕಿಗಾಗಿ ನಡೆದ ಹೋರಾಟ, ಸೈನಿಕರ ಲೂಟಿ ಮತ್ತು ದರೋಡೆಗಳು. ಎಸ್, ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸ್ಕೊಂಡಾಗ ಸೈನಿಕರ ಲೂಟಿ ಮತ್ತು ದರೋಡೆಗಳು ರೈಟ್ ಆನ್ಸರ್ ಆಗುತ್ತೆ ನೋಡಿ. ಸೊ ಇವಿಷ್ಟು ಏನಪ್ಪ ಅಂತಂದ್ರೆ ಒಂದು ಅಂಕದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ಸ್ಗಳಾಗ್ಯವು. ಇನ್ನು ಪ್ರತಿಯೊಂದು ಪ್ರಶ್ನೆಗೂ ಕೂಡ ಒಂದೊಂದು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದು ನೋಡ್ತಾ ಹೋಗೋಣ. ನೋಡಿ, 1857ರ ಹೋರಾಟವನ್ನು ಭಾರತೀಯ ಇತಿಹಾಸಕಾರರು ಏನೆಂದು ಕರೆದಿದ್ದಾರೆ ಅಂತಂದಿದೆ. ಐದನೇ ಪ್ರಶ್ನೆಗೆ ಉತ್ತರವೂ ಕೂಡ ಇದೇ ಒಂದು PDFನಲ್ಲಿ ನಮಗೆ ಲಭ್ಯವಿರ್ತವು ಅಂತಂದು ಹೇಳಬಹುದು. ಕೊನೆಗೆ ಲಾಸ್ಟ್ ಎಂಡಿಗೆ LBA PDFಸ್ಗಳನ್ನು ಗಮನಿಸ್ಕೊಳ್ಳಿ ನೀವು. ಆರಂಭದಲ್ಲಿ ಪ್ರಶ್ನೋತ್ತರಗಳಿರ್ತವು, ಪ್ರಶ್ನೆಗಳಿರ್ತವು. ಇನ್ನು ಒಂದು PDFನ ಕೊನೆಯಲ್ಲಿ ಏನಪ್ಪ ಅಂತಂದರೆ ಎಲ್ಲ ಪಾಠದ ಪ್ರಶ್ನೆ ಉತ್ತರಗಳನ್ನು ಕೂಡ ಅಲ್ಲಿ ಪ್ರಕಟಿಸಿದ್ದಾರೆ ಅಂತಂದು ಹೇಳಬಹುದು. ಇಲ್ಲಿ ನೋಡಿ, ಈ ಒಂದು ಭಾರತದ ಸಿಪಾಯಿ ದಂಗೆ ಅಥವಾ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ಏನಂತ ಕರೆದ್ರು ಇತಿಹಾಸಕಾರರು ಅಂತಂದ್ರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಂದು ಕರೆದ್ರು ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ಆರನೇ ಪ್ರಶ್ನೆ, 1857ರ ಹೋರಾಟದ ಸಮಯದಲ್ಲಿ ಬ್ಯಾರಕ್ಪುರದಲ್ಲಿ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದ ಸೈನಿಕ ಯಾರು ಅಂತಂದಿದೆ. 1857ರ ಹೋರಾಟದ ಸಮಯದಲ್ಲಿ ಬ್ಯಾರಕ್ಪುರದಲ್ಲಿ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದ ಸೈನಿಕ ಯಾರು ಅಂತಂದಿದೆ. ಸರಿಯಾದ ಉತ್ತರ ನೋಡಿ, ಆರನೇ ಪ್ರಶ್ನೆಗೆ ಉತ್ತರ ಮಂಗಲ್ ಪಾಂಡ್ಯ. ಓಕೆ, ಇಲ್ಲಿದೆ ನೋಡಿ ಮಂಗಲ್ ಪಾಂಡ್ಯ, ಇದು ರೈಟ್ ಆನ್ಸರ್ ಆಗುತ್ತಾ. ಎಸ್, ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಝಾನ್ಸಿ ರಾಣಿಯು ಬ್ರಿಟಿಷರ ವಿರುದ್ಧ ಯುದ್ಧದಲ್ಲಿ ವಶಪಡಿಸಿಕೊಂಡ ಸ್ಥಳ ಯಾವುದು ಅಂತಂದಿದೆ. ಝಾನ್ಸಿ ರಾಣಿ ಬ್ರಿಟಿಷರ ವಿರುದ್ಧದ ಒಂದು ಯುದ್ಧದಲ್ಲಿ ವಶಪಡಿಸಿಕೊಂಡ ಸ್ಥಳ ಯಾವುದು? ಎಸ್, ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಏನು ಗ್ವಾಲಿಯರ್. ಗ್ವಾಲಿಯರ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, 1858ರಲ್ಲಿ ಭಾರತದಲ್ಲಿ ಬ್ರಿಟನ್ ರಾಣಿ ಹೊರಡಿಸಿದ ಘೋಷಣೆಯನ್ನು ಏನೆಂದು ಕರೆಯುತ್ತಾರೆ ಅಂತಂದಿದೆ. ಎಂಟನೇ ಪ್ರಶ್ನೆ, 1858ರಲ್ಲಿ ರಾಣಿಯ ಘೋಷಣೆಗಳು ಅಂತಂದ ಬರ್ತವು. ಸೊ ಅವುಗಳನ್ನು ಏನಂತ ಕರೀತಾರ ಅಂತಂದು ಕೇಳಿದ್ದಾರೆ. ಎಸ್, ಇಲ್ಲಿ ನೋಡಿ ಏನಿದೆ ಅಂತಂದು ಭಾರತೀಯ ಮಹಾಸನ್ನದ್ದು ಅಥವಾ ಮ್ಯಾಗ್ನಾ ಕಾರ್ಟ್ ಆಫ್ ಇಂಡಿಯಾ ಅಂತ ಕರೀತಾರ ಅಂತಂದು ಇಲ್ಲಿ ಹೇಳ್ಬೋದು. ಭಾರತದ ಮಹಾಸನ್ನದ್ದು ಮ್ಯಾಗ್ನಾ ಕಾರ್ಟ್ ಅಂತಂದು 1858ರ ರಾಣಿಯ ಘೋಷಣೆಗಳನ್ನು ಕರೀತಾರ ಅಂತಂದು ಇಲ್ಲಿ ಹೇಳ್ತಾ. ಎಸ್, ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬೀಜಾಂಕುರವಾದ ಘಟನೆ ಯಾವುದು ಅಂತಂದಿದೆ ನೋಡಿ. 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬೀಜಾಂಕುರವಾದ ಘಟನೆ ಯಾವುದು ಅಂತಂದಿದೆ. 9ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೀರತ್ನಲ್ಲಿ ಬಂಧಿತರಾಗಿದ್ದಂತಹ ಭಾರತೀಯ ಶಿಪಾಯಿಗಳನ್ನು ಬಿಡುಗಡೆಗೊಳಿಸಿದ ಘಟನೆ. ಇದು ಏನಂತಂದ್ರೆ ಈ 1857ರ ಒಂದು ದಂಗೆಗೆ ಮುಖ್ಯ ಕಾರಣವಾಯಿತು ಅಂತಂದು ಇಲ್ಲಿ ಹೇಳಬಹುದು. ಇನ್ನು 10ನೇ ಪ್ರಶ್ನೆ ಏನಿದೆ ನೋಡಿ, 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರಾಜಕೀಯ ಕಾರಣಗಳು ಯಾವುವು ಅಂತಂದಿದೆ. ತುಂಬ ಇಂಪಾರ್ಟೆಂಟ್ ರೀ. GPT 2023ರಲ್ಲಿ ಆರ್ಥಿಕ ಕಾರಣಗಳನ್ನು ಕೇಳಿದರು. ಸೊ ಇಲ್ಲಿದೆ ನೋಡಿ ನೆಕ್ಸ್ಟ್ 11ನೇ ಕ್ವಶನ್, ರಾಜಕೀಯ ಕಾರಣ, ಆರ್ಥಿಕ ಕಾರಣ, ಆಡಳಿತಾತ್ಮಕ ಕಾರಣ, ಸೈನಿಕ ಕಾರಣ ನಾಲ್ಕು ಕೂಡ ಕೊಟ್ಟಿರ್ತಾರೆ. ಈ ನಾಲ್ಕು ಕೂಡ ತುಂಬ ಇಂಪಾರ್ಟೆಂಟ್. ನಮ್ಮ ಒಂದು 2017, 2019 ಮತ್ತು 2022 ಪ್ರತಿಯೊಂದು ವರ್ಷದಲ್ಲಿ ಕೂಡ ನಮ್ಮ ಒಂದು gpstr ಏನು ಕಾಲ್ ಆಗಿತ್ತಲ್ಲ, ಸೊ ಪ್ರತಿ ವರ್ಷವೂ ಕೂಡ 1857ರ ರಾಜಕೀಯ ಕಾರಣಗಳನ್ನು ಒಂದು ವರ್ಷ ಕೇಳಿದ್ದಾನೆ, ಆರ್ಥಿಕ ಕಾರಣಗಳನ್ನು ಒಂದು ವರ್ಷ ಕೇಳಿದ್ದಾನೆ, ಆಡಳಿತಾತ್ಮಕ ಕಾರಣಗಳನ್ನು ಒಂದು ವರ್ಷ ಕೇಳಿದ್ದಾನೆ. ಇನ್ನು ಮುಂಬರ್ತಕ್ಕಂಥ ಎಕ್ಸಾಮ್ದಲ್ಲಿ ಸೈನಿಕ ಕಾರಣಗಳನ್ನು ಕೂಡ ಕೇಳಬಹುದು. ಈ ನಾಲ್ಕು ಪ್ರಶ್ನೆಗಳು ಏನಪ್ಪ ಅಂದ್ರೆ ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಪ್ರಶ್ನೋತ್ತರಗಳಾಗಿವು. ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ 10ನೇ ಪ್ರಶ್ನೆಯನ್ನು. 10ನೇ ಪ್ರಶ್ನೆಯಿಂದ 13ನೇ ಪ್ರಶ್ನೆ ಎಲ್ಲವನ್ನು ಕೂಡ ನಾವು ಇಲ್ಲಿ ನೋಡ್ತಾ ಹೋಗೋಣ. ಫಸ್ಟ್ ಏನಿದೆ, ರಾಜಕೀಯ ಕಾರಣಗಳು. 1857ರ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಇರ್ತಕ್ಕಂಥ ರಾಜಕೀಯ ಕಾರಣಗಳಿದೆ 10ನೇ ಪ್ರಶ್ನೆಗೆ. ಇಲ್ಲಿದೆ ನೋಡಿ ರಾಜಕೀಯ ಕಾರಣಗಳು ಇವೆಲ್ಲವೂ ಕೂಡ ಇಷ್ಟಿದೆ ನೋಡಿ. ಇದು ರಾಜಕೀಯ ಕಾರಣವಾಗಿರುತ್ತೆ. ಎಸ್, ಹಂಗಾರೆ ರಾಜಕೀಯ ಕಾರಣಗಳು ಏನಂತ ನೋಡ್ತಾ ಹೋದಾಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿ ಜಾರಿಯಾಯಿತು. ಸತಾರ, ಜೈಪುರ, ಝಾನ್ಸಿ, ಉದಯಪುರ ಸಂಸ್ಥಾನಗಳು ಬ್ರಿಟಿಷರ ವಶವಾದವು. ಮೊಘಲ್ ಚಕ್ರವರ್ತಿ ಔದ್ ನವಾಬ ಪದಚ್ಯುತಗೊಂಡರು. ತಂಜಾವೂರು ಕರ್ನಾಟಿಕ್ ನವಾಬರ ಒಂದು ರಾಜ ಪದವಿ ರದ್ದಾಯಿತು. ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾದರು. ಇವೆಲ್ಲವೂ ಕೂಡ ಏನಪ್ಪ ಅಂತಂದರೆ 1857ರ ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ರಾಜಕೀಯ ಮುಖ್ಯ ಕಾರಣಗಳು ಅಂತಂದೇ ಹೇಳಬಹುದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಆರ್ಥಿಕ ಕಾರಣಗಳು. ನೋಡಿ, ಆರ್ಥಿಕ ಕಾರಣಗಳು ಅಂತಂದಾಗ ಇದು ಇಂಪಾರ್ಟೆಂಟ್, gpstr 2022ರ ಒಂದು ಪ್ರಶ್ನೆ ಅಂತಂದು ಹೇಳಬಹುದು. ಓಕೆ, ನೀವು ತೆಗೆದು ನೋಡ್ರಿ ಕ್ವಶನ್ ಪೇಪರ್, 100% ಆ ಪ್ರಶ್ನೆ ಇಲ್ಲ ಅಂತಂದ್ರೆ ಹೇಳ್ರಿ ನನಗೆ ಆಮೇಲೆ. 1857ರ ಈ ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಆರ್ಥಿಕ ಕಾರಣಗಳನ್ನು ಕುರಿತು ಬರೆಯಿರಿ ಅಂತಂದ್ರೆ gpstr 2022ರಲ್ಲಿ ಪ್ರಶ್ನೆ ಆಗೈತ್ರಿ. ಫಸ್ಟ್ ಏನಿದೆ ಅಂತಂದ್ರೆ ಕರಕುಶಲತೆ ಮತ್ತು ದೇಶೀಯ ಕೈಗಾರಿಕೆಗಳು ಕ್ಷೀಣಿಸಿದವು. ಭಾರತದ ಕರಕುಶಲಗಾರರು ನಿರುದ್ಯೋಗಿಗಳಾದರು. ಗೃಹ ಕೈಗಾರಿಕೆಗಳು ನಷ್ಟ ಅನುಭವಿಸಿ ಶಿಥಿಲಗೊಂಡವು. ಭಾರತದ ವಸ್ತುಗಳ ಮೇಲೆ ದುಬಾರಿ ಸಂಕಷ್ಟವನ್ನು ಹೇರಿದರು. ಜಮೀನ್ದಾರರು ಕೃಷಿಕರನ್ನು ಶೋಷಿಸುತ್ತಿದ್ದರು. ಕೃಷಿಕರು ಆರ್ಥಿಕ ಸಂಕಷ್ಟನ ಅನುಭವಿಸಿದರು. ಇನಾಮ್ ಆಯೋಗದ ಮೂಲಕ ಇನಾಮ್ ಭೂಮಿ ಹಿಂಪಡೆಯಲಾಯಿತು. ಇವು ಏನಂತಂದ್ರೆ ಈ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಮುಖ ಆರ್ಥಿಕ ಕಾರಣಗಳಾಗಿವೆ ಅಂತಂದಿಲ್ಲಿ ಹೇಳಬಹುದು. ತುಂಬ ಇಂಪಾರ್ಟೆಂಟ್ ರೀ. gpstr 2022ರ ಒಂದು ಓಲ್ಡ್ ಕ್ವಶನ್ ಅಂತಂದು ಹೇಳ್ಬೋದು. ಫಸ್ಟ್ ಒಂದು ಹೇಳಿದ್ದು ರಾಜಕೀಯ ಕಾರಣಗಳು, ನೆಕ್ಸ್ಟ್ ಒಂದು ಬರ್ತಕ್ಕಂಥದ್ದು ಆರ್ಥಿಕ ಕಾರಣಗಳಾಗ್ಯವು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದ್ರೆ ಆಡಳಿತಾತ್ಮಕ ಕಾರಣ ಇದೆ, ಆಮೇಲೆ ಸೈನಿಕ ಕಾರಣ ಇದೆ. ಆಡಳಿತಾತ್ಮಕ ಕಾರಣಗಳನ್ನು ನೋಡ್ತಾ ಹೋಗೋಣ. ಇಲ್ಲಿದೆ ನೋಡಿ 13ನೇ ಪ್ರಶ್ನೆ. ಎಸ್, ಆಡಳಿತಾತ್ಮಕ ಕಾರಣಗಳು. ಭಾರತೀಯ ಶಿಪಾಯಿಗಳ ಸ್ಥಿತಿ ಶೋಚನೀಯವಾಗಿತ್ತು. ಆಂಗ್ಲ ಸೈನಿಕರಿಗಿದ್ದಂಥ ಸ್ಥಾನಮಾನ, ವೇತನ, ಬಡ್ತಿ, ಅವಕಾಶ ಭಾರತೀಯ ಶಿಪಾಯಿಗಳಿಗೆ ಇರಲಿಲ್ಲ. ಇನ್ನು ನೆಕ್ಸ್ಟ್ ಪಾಯಿಂಟ್, ಭಾರತೀಯ ಸೈನಿಕರನ್ನು ಸಾಗರೋತ್ತರ ಸೇವೆಗೆ ಒತ್ತಾಯಿಸಿದ್ದು ಧಾರ್ಮಿಕವಾಗಿ ಸೈನಿಕರನ್ನು ಪ್ರಚೋದಿಸಿತು. ರಾಯಲ್ ಎನ್ಫೀಲ್ಡ್ ಬಂದೂಕುಗಳ ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ ಎಂಬಂಥ ಒಂದು ವದಂತಿ ಕೂಡ ಹರಡಿತ್ತು. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಈ ಒಂದು 1857ರ ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ರಾಜಕೀಯ ಕಾರಣಗಳು ಅಂತ ಹೇಳಬಹುದು. ಇನ್ನು ಲಾಸ್ಟ್ ಒನ್ ಇರ್ತಕ್ಕಂತಹದ್ದು ಆಡಳಿತಾತ್ಮಕ ಕಾರಣಗಳು ಬರ್ತವು. ಏನಂತ ನೋಡಿದಾಗ ಇಲ್ಲಿ ಸಾರಿ, ಇಲ್ಲೇ ಇದು ಆಡಳಿತಾತ್ಮಕ ಕಾರಣ ಮತ್ತು ಸೈನಿಕ ಕಾರಣ ಅಲ್ವಾ? ಎಸ್, 12ನೇದ್ದು ಈಗ ಹೇಳಿದ್ದಿನ ಆಡಳಿತಾತ್ಮಕ ಕಾರಣಗಳು. ಇನ್ನು ಲಾಸ್ಟ್ ಒನ್ ಇರ್ತಕ್ಕಂಥದ್ದು ಸೈನಿಕ ಕಾರಣಗಳು ಬರ್ತವೆ ನೋಡಿ. ಏನಂತ ನೋಡಿದಾಗ 14ನೇ ಪ್ರಶ್ನೆ ಸೈನಿಕ ಕಾರಣಗಳು ಇವೆಲ್ಲವೂ ಕೂಡ. ಓಕೆ, ಎಸ್, ಸೈನಿಕ ಕಾರಣಗಳು ಏನಂತ ನೋಡ್ತಾ ಹೋಗೋಣ. ಇಡೀ ಭಾರತವನ್ನು ವ್ಯಾಪಿಸಿದ ಹೋರಾಟವಾಗಿರಲಿಲ್ಲ. ರಾಜರು ಮತ್ತು ಜಮೀನ್ದಾರರ ಸ್ವಹಿತಾಸಕ್ತಿಗಳು ನಡೆದಿತ್ತು. ಯೋಜಿತ ಹೋರಾಟವಾಗಿರಲಿಲ್ಲ. ಭಾರತೀಯ ಸೈನಿಕರಲ್ಲಿದ್ದಂತಹ ಭಿನ್ನತೆ, ಸೂಕ್ತ ಮಾರ್ಗದರ್ಶನವಿರಲಿಲ್ಲ. ವ್ಯವಸ್ಥಿತ ಸಂಘಟನೆಯ ಕೊರತೆ ಇತ್ತು. ಸೂಕ್ತ ಸೇನಾ ನಾಯಕತ್ವ ಮತ್ತು ಶಿಸ್ತಿನ ಕೊರತೆ ಇತ್ತು. ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ. ಹಲವು ದೇಶೀಯ ರಾಜರ ಮೇನ್ ಬ್ರಿಟಿಷರಿಗೆ ನಿಷ್ಠೆಯನ್ನು ತೋರಿದರು. ಮತ್ತು ಇನ್ನೊಂದು ಇದೆ, ಸಿಪಾಯಿಗಳು ಲೂಟಿ ಮಾಡಿ ದರೋಡೆಗಳಿಂದ ಜನರ ಒಂದು ವಿಶ್ವಾಸವನ್ನು ಕಳೆದುಕೊಂಡರು. ಇಲ್ಲಿದೆ ನೋಡಿ, ಇಲ್ಲಿಂದ ಹಿಡ್ಕೊಂಡು 14ನೇ ಪ್ರಶ್ನೆ ಪ್ರಮುಖವಾಗಿ ಆಡಳಿತಾತ್ಮಕ ಕಾರಣಗಳು ಅಂತಂದಾಗ ಇವೆಲ್ಲವೂ ಕೂಡ ಬರ್ತವು. ಇಲ್ಲಿವರೆಗೆ ಬರ್ತವೆ ನೋಡಿ. ಓಕೆ, ಸೊ ಇವೆಲ್ಲವೂ ಕೂಡ ಆಡಳಿತಾತ್ಮಕ ಕಾರಣ ಆಗ್ತವೆ. ಇಡೀ ಭಾರತವನ್ನು ವ್ಯಾಪಿಸಿದ ಹೋರಾಟವಾಗಿರಲಿಲ್ಲ. ರಾಜರ ಮತ್ತು ಜಮೀನ್ದಾರರ ಸ್ವಹಿತಾಸಕ್ತಿಗಾಗಿ ನಡೆದಿತ್ತು. ಯೋಜಿತ ಹೋರಾಟವಾಗಿರಲಿಲ್ಲ. ಭಾರತೀಯ ಸೈನಿಕರಲ್ಲಿದ್ದಂತಹ ಬದ್ಧತೆ ಮತ್ತು ಸೂಕ್ತ ಸೈನಿಕ ಒಂದು ಮಾರ್ಗದರ್ಶನವಿರಲಿಲ್ಲ. ವ್ಯವಸ್ಥಿತ ಸಂಘಟನೆಯ ಕೊರತೆ ಇತ್ತು. ಸೂಕ್ತ ಸೇನಾ ನಾಯಕತ್ವ ಮತ್ತು ಶಿಸ್ತಿನ ಕೊರತೆ ಇತ್ತು. ಹೋರಾಟದಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ. ಹಲವು ದೇಶೀಯ ರಾಜರು ಬ್ರಿಟಿಷರಿಗೆ ನಿಷ್ಠೆಯನ್ನು ತೋರಿದರು. ಸಿಪಾಯಿಗಳು ಮಾಡಿದ ಲೂಟಿ ದರೋಡೆಗಳು ಜನರ ವಿಶ್ವಾಸವನ್ನು ಕಳೆದುಕೊಂಡರು ಅಂತಂದಿದೆ. ಸೊ ಇವಿಷ್ಟು ಪಾಯಿಂಟ್ಗಳು ಏನಪ್ಪ ಅಂದರೆ 14ನೇ ಪ್ರಶ್ನೆ ಏನಂತಂದ್ರೆ ಸೈನಿಕ ಕಾರಣಗಳು. 13ನೇ ಪ್ರಶ್ನೆ ಸೈನಿಕ ಕಾರಣಗಳು ಅಥವಾ 14ನೇ ಪ್ರಶ್ನೆ ವಿಫಲತೆಗೆ ಕಾರಣಗಳು. ಈ ಒಂದು 1857ರ ದಂಗೆಯ ವಿಫಲತೆಗೆ ಕಾರಣಗಳು. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಹಲವು ಕಾರಣಗಳಿಂದ ವಿಫಲವಾಯಿತು, ಸ್ಪಷ್ಟೀಕರಿಸಿ ಎಂಬಂಥ ಒಂದು ಪ್ರಶ್ನೆ ಅಂತಂದು ಹೇಳ್ಬೋದು ನಾವು ಇವಾಗ ಓದಿದ್ದು. ಇನ್ನು 13ನೇ ಪ್ರಶ್ನೆ ಸೈನಿಕ ಕಾರಣಗಳು. ಇವು 13ನೇ ಪ್ರಶ್ನೆ ಏನೈತಲ್ಲ, ಇವು ಸೈನಿಕ ಕಾರಣಗಳಾಗ್ತವು. ಓಕೆ, 12ನೇ ಪ್ರಶ್ನೆ ಆಡಳಿತಾತ್ಮಕ ಕಾರಣಗಳು.
12ನೇ ಪ್ರಶ್ನೆ ಆಡಳಿತಾತ್ಮಕ ಕಾರಣಗಳು, 11ನೇ ಪ್ರಶ್ನೆ ಆರ್ಥಿಕ ಕಾರಣಗಳು, ಎಲ್ಲವೂ ಕೂಡ ಇದೆ ನೋಡಿ ಇಲ್ಲಿ. ಓಕೆ, 10ನೇದ್ದು ರಾಜಕೀಯ ಕಾರಣ, 11ನೇದ್ದು ಆರ್ಥಿಕ ಕಾರಣ, 12ನೇದ್ದು ಆಡಳಿತಾತ್ಮಕ ಕಾರಣ, 13ನೇದ್ದು ಸೈನಿಕ ಕಾರಣ. ಓಕೆ, ಗೊತ್ತಾಯ್ತು ಅಂತ ಭಾವಿಸ್ತೇನೆ. ಇನ್ನು 14ನೇದು ವಿಫಲತೆಗೆ ಕಾರಣ. ಅಂದರೆ ಈ ಒಂದು 1857ರ ಸ್ವಾತಂತ್ರ್ಯ ಸಂಗ್ರಾಮ ಸಂಪೂರ್ಣವಾಗಿ ವಿಫಲವಾಗಲಿಕ್ಕೆ ಮುಖ್ಯ ಕಾರಣಗಳು ಏನಂತಂದ್ರೆ ಇವಿಷ್ಟು ಬರ್ತವೆ 14ನೇದು. ಇನ್ನು 15ನೇ ಪ್ರಶ್ನೆ ನೋಡೋಣ. 15ನೇ ಪ್ರಶ್ನೆ ಏನೈತೆ ನೋಡಿ, 1857ರ ದಂಗೆಯ ಪರಿಣಾಮಗಳು ಯಾವುವು? ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಭಾರತೀಯರ ಮೇಲೆ ಹೇಗೆ ಪ್ರಭಾವ ಬೀರಿತು? ಇನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಬ್ರಿಟಿಷ್ ಆಡಳಿತ ಮತ್ತು ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳನ್ನು ತಂದಿತು, ಸ್ಪಷ್ಟೀಕರಿಸಿ. ಸೊ ಅಪ್ಲೈಡ್ ಕ್ವಶನ್ಸ್ ಇದೆ ನೋಡಿ, ಇದು ತುಂಬ ಇಂಪಾರ್ಟೆಂಟ್ ರೀ. ಇಂತಹ ಪ್ರಶ್ನೆಗಳನ್ನು GPT ಕೇಳ್ತಿರ್ತಾರೆ. ಓಕೆ, 1857 ದಂಗೆ ಪರಿಣಾಮ ಅಂದರೂ ಇದೇ ಬರುತ್ತೆ, ಪ್ರಭಾವ ಅಂದರೂ ಇದೇ ಬರುತ್ತೆ ರೀ. ಮತ್ತು ಭಾರತದಲ್ಲಿ ಏನಪ್ಪ ಅಂದರೆ ಕ್ರಾಂತಿಕಾರಿ ಬದಲಾವಣೆಗಳನ್ನು ತಂದಿದ್ದು ಸ್ಪಷ್ಟೀಕರಿಸಿ ಅಂತಂದ್ರೂ ಕೂಡ ಇದೇ ಬರುತ್ತೆ. ಎಸ್, 15ನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಇಲ್ಲಿದೆ ನೋಡಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಕೊನೆಗೊಂಡಿತು. ಓಕೆ, ಇನ್ನು ಭಾರತವು ಬ್ರಿಟಿಷ್ ರಾಣಿಯ ಆಡಳಿತಕ್ಕೆ ಒಳಪಟ್ಟಿತು. ಭಾರತದ ವ್ಯವಹಾರವನ್ನು ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ಒಪ್ಪಿಸಲಾಯಿತು. 1858ರಲ್ಲಿ ಬ್ರಿಟನ್ನ ರಾಣಿ ಘೋಷಣೆಯನ್ನು ಹೊರಡಿಸಿದರು. ಭಾರತೀಯರ ಪ್ರೀತಿ, ಬೆಂಬಲ, ವಿಶ್ವಾಸವಿದ್ದರೆ ಶಾಂತಿಯಿಂದ ಆಳಲು ಸಾಧ್ಯವಿಲ್ಲ ಅಂತಂದು ಅರಿತರು. ಇನ್ನು ಮತ್ತು ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ಒಂದು ದಿಕ್ಸೂಚಿಯನ್ನು ನೀಡಿತು. ಇದು ಏನಪ್ಪ ಅಂದರೆ 1857ರ ಪ್ರಮುಖ ಪರಿಣಾಮಗಳು ಅಥವಾ ಪ್ರಭಾವ ಅಥವಾ ಭಾರತದಲ್ಲಿ ಒಂದು ಕ್ರಾಂತಿ ಉಂಟಾಗಲಿಕ್ಕೆ ಮುಖ್ಯ ಒಂದಿಷ್ಟು ಏನಪ್ಪ ಸ್ಪಷ್ಟೀಕರಿಸಿ ಅಂತಂದಿದೆಯಲ್ಲ, ಸೊ ಎಲ್ಲದಕ್ಕೂ ಕೂಡ ಒಂದೇ ಉತ್ತರ ಆಗುತ್ತೆ. ಇನ್ನು 16ನೇ ಪ್ರಶ್ನೆ ನೋಡಿ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆರ್ಥಿಕ ಮತ್ತು ಸೈನಿಕ ಕಾರಣಗಳು ಮತ್ತು ರಾಜಕೀಯ ಮತ್ತು ಆಡಳಿತಾತ್ಮಕ ಅಂತಂದಿದೆ. ಸೊ ಅಲ್ಲಿ ಏನು ಹೇಳಿದ್ನಲ್ಲ ನಾನು, ಆರ್ಥಿಕ ಮತ್ತು ಸೈನಿಕ ಅಂತಂದ್ರೆ ಇವು ಯಾವ ಬರ್ತಾವೆ ಅಂತಂದರೆ ಇಲ್ಲಿ ನೋಡಿ ಪ್ರಶ್ನೆ ಸಂಖ್ಯೆ 10 ಮತ್ತು 11 ಎರಡು ಸೇಮ್ ಅದಾವು, ಅವನ್ನೆರಡನ್ನು ಸೇರಿಸಿ ಬರಿಬೇಕು. ಆಮೇಲೆ 12ನೇದು 13ನೇದು ಆಡಳಿತಾತ್ಮಕ ಮತ್ತು ಸೈನಿಕ ಕಾರಣಗಳು ಅಂತಂದು ಕೇಳಿದ್ದಾರೆ, ರಾಜಕೀಯ ಮತ್ತು ಆಡಳಿತಾತ್ಮಕ ಅಂತ ಕೇಳಿದ್ದಾರೆ. ಸೊ ಅವುಗಳನ್ನ ಬರೀಬೇಕಾಗತ್ತೆ. ಸೊ ಈ ಒಂದು PDFನಲ್ಲಿ ಇರ್ತಕ್ಕಂಥ ಎಲ್ಲ ಉತ್ತರಗಳನ್ನು ನಾನು ಇಲ್ಲಿ ಸ್ಪಷ್ಟೀಕರಿಸಿದ್ದೀನಿ. ಸೊ ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನೋಡಿ ನಾನು ಇನ್ನೊಂದು ಸರಿ ತೋರಿಸ್ತೀನಿ, ಕರೆಕ್ಟಾಗಿ ಸ್ಕ್ರೀನ್ಶಾಟ್ ಮಾಡ್ಕೊರಿ ಬೇಕಂತಂದ್ರೆ. ನೋಡಿ ಇದು 10ನೇ ಉತ್ತರ. ಓಕೆ, ಆಮೇಲೆ ಇದು 11ನೇ ಉತ್ತರ ಇಲ್ಲಿವರೆಗೆ ಇದೆ. 11ನೇದು ಇಷ್ಟು ಪಾಯಿಂಟ್ಸ್ ಅದಾವು. ಆಮೇಲೆ ಇದು 12, ಆಮೇಲೆ ಇದು 13, ಆಮೇಲೆ 14, ಇಷ್ಟು 14 ಇದು. ಆಮೇಲೆ 15, 16, 17ನೇ ಪ್ರಶ್ನೆಗೆ ಇಲ್ಲಿ ನಾವು ಮಿಕ್ಸ್ ಮಾಡಿ ಬರಿಬೇಕಾಗತ್ತೆ. 2 ಅಂಕದ ಪ್ರಶ್ನೋತ್ತರಗಳು ಏನು ತೋರಿಸಿನಲ್ಲ 11ರಿಂದ 18 14ರವರೆಗೆ. ಸೊ ಅವುಗಳನ್ನು ಮಿಕ್ಸ್ ಮಾಡಿಕೊಂಡು ಉತ್ತರವನ್ನು ಬರಿಬೇಕು. ಸೊ ಓಕೆ, ಮತ್ತು ನೆಕ್ಸ್ಟ್ ಕ್ಲಾಸ್ನಲ್ಲಿ ಇದರ ಮುಂದುವರಿದ ಭಾಗ, ಮುಂದಿನ ಒಂದು ಪಾಠವನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ, ಓಕೆ, thank you all.